ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಹರಪನಹಳ್ಳಿ ತಾಲೂಕು ವ್ಯವಸಾಯ ಉತ್ಪನ್ನ ಆಡಳಿತ ಮಂಡಳಿಯ ಚುನಾವಣೆ. ಹೌದು ವೀಕ್ಷಕರೇ, ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ವ್ಯವಸಾಯ ಉತ್ಪನ್ನ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ಆಡಳಿತ ಮಂಡಳಿ ಸದಸ್ಯರ ಇಂದು ಚುನಾವಣೆ ನಡೆಯಿತು. ತಾಲೂಕಿನ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ 5 ಬೂತ್ಗಳನ್ನು ಒಳಗೊಂಡಂತೆ ಸಿಪಿಐ ಪೊಲೀಸ್ ಮಾಂತೇಶ್ ಸಜ್ಜನ್ ರವರ ನೇತೃತ್ವದ ಬಿಗಿ ಬಂದೋಬಸ್ತ್ ಮೂಲಕ ಶಾಂತಿಯುತವಾದ ಚುನಾವಣೆ ನಡೆಯಿತು. ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂಪಿ ಲತಾ ಮಲ್ಲಿಕಾರ್ಜುನ್ ರವರು ಲೈನಿನಲ್ಲಿ ನಿಂತು ಮತ ಚಲಾಯಿಸಿದರು. ಸಾಕಷ್ಟು ಜಿದ್ದಾಜಿದ್ದಿಯ ವಾತಾವರಣ ಏರ್ಪಟ್ಟಿತ್ತು. 96% ಮತದಾನವಾಯಿತು. ವರದಿ ಬಿ ಸಲೀಂ ಸಾಬ್ ಹೊಂಬಳಗಟ್ಟಿ, Satya Suddi News Kannada, ಹರಪನಹಳ್ಳಿ.
240.